ಈ ಸುಂದರವಾದ ಬ್ಯಾಡ್ನ ಯಾವ ರೀತಿ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಮೊದಲಿಗೆ ಈ ರೀತಿ ಲೋಟ ತಗೊಂಡು ರೌಂಡ್ ಶೇಪಲ್ಲಿ 2 ಆರೆಂಜ್ ಹಾಗೆ 2 ಗ್ರೀನ್ ಶೀಟು ಹಾಗೆ 4 A4 ಶೀಟಲ್ಲಿ ರೌಂಡ್ ಶೇಪಾಗೆ ಕಟ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಈ ರೀತಿ ಸಣ್ಣ ಟ್ರಯಾಂಗಲ್ ಆಗಿ ಫೋಲ್ಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ರೀತಿ ಸಾಫ್ಟಾಗೆ ಓಪನ್ ಮಾಡಿದ್ರೆ ಲೀವ್ ಶೇಪು ಕಾಣಿಸುತ್ತೆ. ಸೊ ಎಲ್ಲ ಶೀಟ್ಸ್ನು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಗ್ಲೂ ಹಾಕ್ಕೊಂಡು ಒಂದೊಂದೇ ಶೀಟ್ನ ಈ ರೀತಿ ಜಾಯಿನ್ ಮಾಡ್ತಾ ಹೋಗಿ. ಎಲ್ಲ ಶೀಟ್ಸ್ನು ಮೊದಲಿಗೆ 2 ಆರೆಂಜು ಹಾಗೆ 2 ವೈಟ್ ಶೀಟ್ಸ್ನ ಹಾಕ್ಕೊಳ್ಬೇಕಾಗತ್ತೆ. ನಂತರ 2 ಗ್ರೀನ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ 2 ಶೀಟ್ನ ಅಟ್ಯಾಚ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಮತ್ತೆ 2 ವೈಟ್ ಶೀಟ್ನ ಹಾಕ್ಕೊಳ್ಬೇಕಾಗತ್ತೆ. ಸೊ ವೈಟ್ ಅಂಟಿಸಿದ ಮೇಲೆ ಆರೆಂಜ್ ಶೀಟ್ನ ಮತ್ತೆ ಅದ್ರ ಮೇಲೆ ಹಾಕಿ ಗ್ಲೂ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಫ್ಲವರ್ ಟೈಪ್ ಕಾಣಿಸುತ್ತೆ. A4 ಶೀಟಲ್ಲಿ ಈ ರೀತಿ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಇದು ಬಂದು ಅಶೋಕ ಚಕ್ರಕ್ಕೆ ಈ ರೀತಿ ಸ್ಕೇಲ್ನ ಸಹಾಯದಿಂದ ಲೈನ್ಸ್ ಹಾಕ್ಕೊಂಡು ನಂತರ ಈ ರೀತಿ ಡಿಸೈನ್ ಮಾಡಿ, ನಂತರ ಗ್ಲೂ ಹಾಕ್ಕೊಂಡು ಇದಕ್ಕೆ ಫಿಕ್ಸ್ ಮಾಡಿ. ಆಗ ನಮ್ಮ ಅಶೋಕ ಚಕ್ರ ರೆಡಿ ಆಗುತ್ತೆ. ಸೊ ನೆಕ್ಸ್ಟು ಒಂದು A4 ಶೀಟ್ನ ತೊಗೊಂಡು ಸ್ವಲ್ಪ ಅಗಲವಾಗಿ ಕಟ್ ಮಾಡಿಟ್ಕೊಳ್ಳಿ. ನಂತರ 2 ಸಣ್ಣ ಪಟ್ಟಿಗಳು ಗ್ರೀನ್ ಮತ್ತು ಆರೆಂಜ್ನ ಕಟ್ ಮಾಡ್ಕೊಳ್ಳಿ. ಎರಡೂ ಕಡೆ ಈ ರೀತಿ ಆರೆಂಜ್ ಮತ್ತು ಗ್ರೀನ್ನ ಫಿಕ್ಸ್ ಮಾಡ್ಕೊಳ್ಳಿ. ಆಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಮ್ಮ ಎರಡೂ ಪಟ್ಟಿಗಳು ರೆಡಿ ಆದಮೇಲೆ ಈ ರೀತಿ ಒಂದು ಮಧ್ಯಕ್ಕೆ ಮಾರ್ಕ್ ಮಾಡಿಕೊಂಡು ವಿ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಡಿಸೈನಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ಗ್ಲೂ ಹಾಕ್ಕೊಂಡು ಇದೆರಡನ್ನು ಫಿಕ್ಸ್ ಮಾಡ್ಕೊಳ್ಳಿ. ಸೇಫ್ಟಿ ಪಿನ್ನ ನಾನು ತೋರಿಸ್ತಾ ಇರೋ ರೀತಿ ಫಿಕ್ಸ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ವೀಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ love you all, take care, bye bye.